ಖಾತ್ರಿ ಇದ್ದ ಜಾಗದಿಂದನ ಹೈನಾ ಮಾಡೋ ದನ ತರ್ತೀರಂದ್ರೆ ಎರಡು ರೊಕ್ಕ ಹೆಚ್ಚಿಗೆ ಆದರೂ ಅಡ್ಡಿಲ್ಲ, ಅಲ್ಲೇ ತೊಗೊಂಡು ಬರ್ರಿ. ಅಂಥ ಅವಕಾಶ ಇಲ್ರಿಪ್ಪ, ಯಾವುದೋ ಪ್ಯಾಟಿ ಒಳಗೆ ಅಥವಾ ಗೊತ್ತಿರ್ಲಾರ್ದ ಜಾಗದಿಂದ ದನ ತರತ್ತೀರಂದ್ರೆ ಹೈನದ ದನ ಹೆಂಗೆ ಗುರ್ತು ಹಿಡಿಯೋದ್ರಿಪ್ಪ, ಏನೇನು ಲಕ್ಷಣ ನೋಡ್ಬೇಕು? ಒಂದನೇದ್ದು ದನ ಶಾಂತ ಸ್ವಭಾವದ್ದು ಇರ್ಬೇಕ್ರಿ. ಮುಟ್ಟಿದ್ರೆ ಹಾಯೋದಾಗ್ಲಿ ಒದಿಯೋದಾಗ್ಲಿ ಮಾಡಬಾರ್ದು. ಕೆಚ್ಚಲಕ್ಕೆ ಕೈ ಹಾಕಿಸ್ಕೊಡ್ಬೇಕು. ಹಿಂದಿನ ಎರಡೂ ಕಾಲು ಹಿಂಗೆ ಅಗಲ್ ಮಾಡಿ ನಿಂದಿರ್ಬೇಕ್ರಿ, ಹತ್ತಿ ಇಟ್ಕೊಂಡು ನಿಂದಿರಬಾರ್ದು. ಕೆಚ್ಚಲ ಎಷ್ಟು ಫ್ರೀ ಆಡ್ತೈತಲ್ಲ ಅಷ್ಟು ಹಾಲು ಜಾಸ್ತಿ ಕೊಡ್ತೈತೆ ಅನ್ನಂಗೆ. ಇನ್ನು ಹಾಲಿನ ನರ ಅಂತೂ ಕಾಣಬೇಕಲ್ರಿ, ಇಲ್ಲಾಂದ್ರೆ ಬಿಡ್ತೀರಾ ನೀವು? ನಾಲ್ಕು ಮಲಿ ಒಂದೇ ಲೆವೆಲ್ ಇದ್ರೆ ಚಲೋ. ಅಕಸ್ಮಾತ್ ಒಂದೇ ಮಲಿ ಏನಾರ ಮ್ಯಾಲೆ ಭಾಳ ಏರೈತಿ, ಮುಟ್ಟಿ ನೋಡಿದಾಗ ಅದ್ರ ನರ ಗಟ್ಟಿ ಆಗೈತೆ ಅನ್ನೋದಾದ್ರೆ ಕೆಚ್ಚಲ ಬಾವು ಬಂದು ಆ ಮಲಿ ಹೋಗಿರೋ ಚಾನ್ಸ್ ಜಾಸ್ತಿ ಇರ್ತೈತೆ ರೀ. ಇನ್ನು ದನ ನೋಡಕ್ಕೆ ಭಾಳ ದಪ್ಪ ಇರಬಾರ್ದು ರೀ, ಎಲ್ಲಿ ತೊಗಲ ಇದ್ದಷ್ಟು ಹೈನಾ ಜಾಸ್ತಿ ಮಾಡ್ತೈತೆ ಅಂದಂಗೆ. ಇಷ್ಟೆಲ್ಲ ಗುದ್ದಾಡೋಕೆ ನಾ ಹೇಳಿದ್ನಲ್ರಿ, ಹಿಂಡಿದಷ್ಟು ಹಿಂಡ್ಕೊಂಡು ಗೊಬ್ರಕ್ಕಂತ ದನ ಕಟ್ಟಿದ್ರೆ ಆರಾಮ್ ಇರ್ತೀರಿ ನೋಡ್ರಿ.